ಹಾ, ವಧುವರಗಳು ಹಾರ ಬದಲಾಯಿಸ್ಕೊಳ್ರಿ.
ಯಪ್ಪ ಊಟ.
ಶಾಸ್ತ್ರಿಗಳ ಎಲ್ಲಿ ಹಿಡ್ಕೊಂಡ್ ಬಂದ್ರಿ ಜಿಂಕಿ ಮರಿನ?
ಇವ ಆರಿ ನನ್ನ ಮರಿ ಹುಲಿ ಇವ.
ಅಲ್ಲಪ್ಪ, ಮೊನ್ನೆನ ಒಂಟಿಯಾಗಿ ಬಂದಿದ್ದೆ, ಒಂದ ದಿನ ಮರಿ ಹುಲಿ ಆಗ್ಬಿಡ್ತೀಯ ನಿನಗ?
ಯಪ್ಪ ಊಟ.
ಒಂದ ದಿನದಾಗ ಮರಿ ಹುಲಿ ಹುಟ್ಟೇ ಬಿಡ್ತೀಯ ಈಗ?
ವಾ ಹಾ
ಏನಪ್ಪ, ಎರಡು ದಿನದಾಗ ಮೊನ್ನೆ ಒಬ್ಬ ಏನ್ ಮರಿ ನಿನ್ ಕಾಣಿಸ್ಲಿಲ್ಲ, ಅದಕ್ಕೆ ಕೇಳಾಕತ್ತೀನಿ ಇವತ್ತು. ಸಂಧ್ಯಾಗಿತ್ತ? ಹಂಗೆಲ್ಲ ಸಂಧ್ಯಾಗ ಇಡಬಾರ್ದಪ್ಪ ಮಂದ್ಯಾಗ.
ಇವತ್ತು ದಡ್ಡ್ಯಾ ಬಂದತ್ತದು.
ಹಾ, ಹಿರಿಯರ ಎಲ್ಲ ರೆಡಿ ಐತ್ರಿ? ಮತ್ತೆ ಅಕ್ಕಿ ಕಾಳು ಎಲ್ಲ ರೆಡಿ ಅದವು,
ಎಲ್ಲ ರೆಡಿನೇ ಐತ್ರಿ, ಮುಗಿಸ್ರಿ ಹಂಗಂದ್ರ.
ಶುರು ಮಾಡೋಣ್ರಿ.
ಏನ್ ಶುರು ಮಾಡ್ತೀರಿ?
ಹಾ, ಅದ ರೀ ಮಂತ್ರ ಮಂತ್ರ.
ಹಾ, ಮಾಡ್ರಿ ಮಾಡ್ರಿ.
ಹಾ ಶಾಸ್ತ್ರಿಗಳ ಎಲ್ಲ ರೆಡಿ ಐತತ್ರಿ, ಮತ್ತೆ ಯಾಕೆ ತಡ ಮಾಡ್ತೀರಿ? ನಿಮ್ಮದು ಶುರು ಮಾಡ್ರಿ.
ಏನ್ರಿಪ್ಪ ಅದು ಶುರು ಮಾಡುದು?
ಅದ ಮಂತ್ರ ಮಂತ್ರ ರೀ.
ಹಾ ಹಿಂಗಾರಿ ಶುರು ಮಾಡ್ತೀನಿ ನೋಡ್ರಿ. ಹಾ ತದೇವ ಲಗ್ನಂ ಸೋದಿಲಂತೋ ದೇವ, ತಾರಾ ಚಂದ್ರ ಬಲಂತೋ ದೇವ. ಆಕ್ಷಿ.
ಏ ಏ ಏ ಆಚಾರ್ಯ ಅವ್ರ, ಎಲ್ಲಿ ಹಿಡ್ಕೊಂಬಂದಿರಿ ಇವನ ಸ್ವಾಮಿನ?
ಏ ಇಲ್ಲೇ ನಮ್ ಗುಡ್ದಿನ ಮಗಲಕ್ಕ ಇದ್ರಾಗ ಹಿಡ್ಕೊಂಡ್ ಬಂದಿನ್ರಿ, ಉಣ್ಣಿ ಬಾಯಾಗ.
ಹಾ
ಆಯ್ತು, ಅದೊಂದು ಬಿಡ್ರಿ, ಮಂತ್ರ ಚಂದ ಓದತ್ ಹೇಳ್ರಿ ಅವ್ರಿಗೆ.
ನಮ್ಮ ಊಟಕ್ಕೆ ಏನ್ ಮಾಡ್ಸಿರಿಪ್ಪ ಮತ್ತ?
ಹಾ, ನಿಮ್ ಊಟಕ್ರಿ ಈಗ ಬಂದ್ರಿ ನೋಡ, ಅದ ಕುಕ್ಕು ಮ್ಯಾಗ ಕಂಬ ಕಂಬ ಐತ್ರಿ.
ತು ತಾರಾಂಡೆ ಗಂಡ ನಿನ್ನ ತಲೆ ಬೋಳಿಸು. ನಾವು ಬ್ರಾಹ್ಮಣರು, ನಾವು ಹೋಳ್ಗಿ ತುಪ್ಪ ಶಾಂಡ್ಗಿ
ಹಾ, ಹಿಂಗ್ರಿ.
ಇಂಥವೆಲ್ಲ ತಿಂತೇವೆ. ಮ್ಯಾನ್ ಯಾಕೈತಿಲ್ಲ ನಮಗ.
ಏನ್ರಿ ಅದು?
ಅದ ರೀ ಉಪ್ಪಿನಕಾಯಿ.
ಹಾ, ಉಪ್ಪಿನಕಾಯಿ ರೀ. ಆಯ್ತು ತಗೋರಿ, ಅದು ಆಯ್ತು ತಗೋರಿ ಎಲ್ಲ ನಿಮ್ಗೆ. ಹಾ ಯಪ್ಪ ಜಿಗಿ
ಯಪ್ಪ ಊಟ.
ಶಾಸ್ತ್ರಿಗಳ ತಡಿ ಅಂತ ಹೇಳ್ರಿ ನಿಮ್ಮ ಇವಾಗ.
ಹಾ ಹಾ ತಡಿತಾನ್ ತಡ್ರಿ, ಅವಂಗೂ ಗೊತ್ತ ಹಸ್ತತಿ.
ಹಾ, ಶುರು ಮಾಡ್ರಿ, ಹೇಳ್ರಿ.
ಹೊಣಸೆಟ್ಟವ್ರ, ಅವ ಕೂಳರ ಕಂಡಾನಿಲ್ರಿ ಅವ.
ಏ ಸ್ವಲ್ಪ ಹಂಗೇನಿಲ್ರಿ, ಸ್ವಲ್ಪ ತಡ್ರಿ,
ಏನ್ ಕೂಳ್ ಗಿಡಿ ಅದ್ರಿ ನೋಡ್ರಿ ಮತ್ತ.
ಶುರು ಮಾಡ್ರಿ.
ಹಾ ಶುರು ಮಾಡ್ಲಾ? ಎಲ್ಲಿ ಬಿಟ್ಟಾರಿಪ್ಪ ಮಂತ್ರ?
ತೋ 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 ಎಂತ ಇವನ್ ಹಿಡ್ಕೊಂಬಂದೆ ನಾನು ಅಂತೀನಿ. ಅದ ರೀ, ತದೇವ ಲಗ್ನಂ ಸುದಿನ ಅಂತ ದೇವ.
ಹಾ ಹೆಂಗ ಶುರು ಮಾಡ್ತೀನಿ ನೋಡು.
ಹಾ ಮಾಡ್ರಿ.
ತದೇವ ಲಗ್ನಂ ಸೋದೆಲಂತೋ ದೇವ, ತಾರಾ ಚಂದ್ರ ಬಲಂತೋ ದೇವ, ವಿದ್ಯಾ ದೈವ ಬಲಂತೋ ದೇವ. ಹಾ ನಮ್ ದಕ್ಷಿಣ ಮತ್ತ.
ಮರ್ತ ಬಿಟ್ಟಿದ್ದೆ ನೋಡ್ರಿ ನಾವು. ನಿಮ್ ದಕ್ಷಿಣ್ರೆ ಸ್ವಲ್ಪ ದಕ್ಷಿಣ ದಿಕ್ಕಿಗೆ ಹೊಳ್ ನಿಂದ್ರಿ, ನಿಮ್ಮ ದಕ್ಷಿಣ ಸಿಗ್ತದ ನೋಡ್ರಿ.
ತು ತಾರಾಂಡೆ ಗಂಡ ದಕ್ಷಿಣ ಅಲ್ಲ ಅಂದ್ರ ಆ ದಕ್ಷಿಣ ಅಲ್ಲ ಮರ್ಯ, ನಮ್ಮ ರೊಕ್ಕ.
ಮತ್ ಯಾವ್ದ್ರಿ? ಹಾ, ನಿಮ್ ರೊಕ್ಕ್ರೆ ಕೊಡ್ತೇವೆ ತಡ್ರಿ ತಡ್ರಿ. ಇದು ಎಲ್ಲ ಕಾರ್ಯ ಮುಗಿಲಿ, ಬಜೆ ಅಂದ್ರೆ ಯಾರು ಬರ್ತಾರಲ್ಲ ಅವ್ರ ಜೊತೆ ನಿಮ್ದು ಕೊಟ್ಟು ಕಳಿಸ್ತೀನಿ.
ನಮ್ಮ ಊಟ.
ಹಾ, ಮಾಡಿಸ್ತೇವೆ ತಡ್ರಿ.
ಶಾಸ್ತ್ರಿಗಳ ಊಟ ಮದುವೆ ಆಲ್ತಾಡ್ರಿ, ಊಟ ಮಾಡಾಕತ್ರಿ.
ಯಪ್ಪ ಯಪ್ಪ ಊಟ.
ಹಾ ತಡಿ ತಡಿ ಹೋಗೋಣತ್ತ. ಹಾ ಮಂತ್ರ ಎಲ್ಲಿಗೆ ಬಿಟ್ಟೆ ಅಲ್ರಿಪ್ಪ ಮತ್ತ.
ಛೇ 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 ಛೇ, ಇವು ನೆನಪಿನ ಶಕ್ತಿ ಐತಿಲ್ಲೋ ಎಂತ ಹೋ ನೀನ. ಅದ ತಾರಾ ಚಂದ್ರ ಬಲಂತು ದೇವ.
ಹಾ ಹಿಂಗ ತಗೋತ್ ನೋಡ. ತಾರಾ ಚಂದ್ರ ಬಲಂತು ದೇವ, ವಿದ್ಯಾ ದೈವ ಬಲವಂತು ದೇವ. ಹಾ ಆಕೆಗಳು ಹೋಗಿರಿ.
ಹಾ, ಹಾಗಂದ್ರ ಮದುಮಕ್ಕಳು ಹೆಸರು ಹೇಳ್ರಪ್ಪ. ಹೇಳ್ರಿ, ಹೊಸ ಹೋದ್ರಿ ಇಬ್ರು ಹೇಳ್ರಿ, ಎದ್ದೇಳ್ರಿ. ಇದೇ ಖುಷಿಯಲ್ಲಿ ಇಬ್ರು ಹೆಸರು ಹೇಳ್ರಿ.
ಹೌದ ಡೌಕಾರಿ, ಹೌದ ಡೌಕಾರಿ,
ಅಲ್ಲ, ಅವ್ರಿಗೆ ಹೇಳ್ಕೊಡಕತ್ತಾರ, ನನಗೂ ಹೇಳ್ಕೊಡ್ರಿ.
ಬ್ಯಾಡ್ರಿ.
ಅಲ್ಲ, ಬರೀ ಅವ್ರಿಗೆ ಹೇಳ್ಕೊಡಕತ್ತೀರಿ.
ಹೌದ ಡೌಕಾರಿ,
ತಂಗಿ, ನಿನ್ನ ಮದ್ವೆ ಮಾಡಿದ ಯಾಕೆ ಗೊತ್ತೇನ? ನನ್ನ ಮೈದನಿಗೆ ಏನೇನೋ ತಿಳಿಯಂಗಿಲ್ಲ, ಅದನ್ನೆಲ್ಲ ಹೇಳ್ಕೊಡ್ಬೇಕಂತ. ನೀ ಏನ್ ನಮಗ ಹೇಳ್ಕೊಡಂತಿಯಲ್ಲ, ಮತ್ತೆ ಎಲ್ಲ ಹೇಳ್ಕೊಡ್ಬೇಕೇನು?
ಅದನ್ನೆಲ್ಲ ಬರೀ ಅವ್ರಿಗೆ ಹೇಳ್ಕೊಡ್ತೀರಿ, ನಂಗೂ ಸ್ವಲ್ಪ ಹೇಳ್ಕೊಡ್ಬೇಕು.
ಅಂದ್ರೆ ಮುಂದೆ ಮಕ್ಕಳು ಮರಿ ಮಾಡೋದೆಲ್ಲ ನಾವೇ ಹೇಳ್ಕೊಡ್ಬೇಕು, ಯಾರಿಗೆ ಗೊತ್ತೇವ?
ಹೌದ ಡೌಕಾರಿ,
ಹೌದು ಹೌದು. ವಿಘ್ನ ವಿನಾಯಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸನಾಥ ಉಮಾಪತಿ, ನನ್ನವರೇ ನನ್ನ ಬಾಳಿನ ಸಾರಥಿ ಬಲರಾಮ್.
ವಾ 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 ವಾ, ಮತ್ ನೀವ್ರಿ ಅಜ್ಜಾರ?
ಹಗಲಿಗೆ ಹೊಡೆದ್ರ ಮಗ್ಗಲಿಗೆ ಬರ್ತಾಳ ಸವಿತಾ.
ನೋಡು, ನಿಮ್ ತಮ್ಮ ತಂಗಿನ ಕೊಟ್ಟ ಕೂಡ್ಲೆ ಹಗ್ಗಲೆ ಬಡ್ಯಾಕ ನಿಂತ.
ಹಂಗಾದ್ರಿ ಹಿಂಗ್ ಕಾಲ.
ಅಲ್ಲೋ ಬಾಯ್ಲೆ, ಬಂಗಾರ ಅಂತ ತಂಗಿನ ಕೊಟ್ಟೀನಿ, ಹಗ್ಗದ್ಲೆ ಬಡಿತೀಯ?
ಹೌದ ಡೌಕಾರಿ.
ಹಾ ಬನ್ನಿರಪ್ಪ, ನೀವುಗಳು ಕೈ ಹಿಡಿದ ಈ ಶುಭಗಳಿಗೆ ಎಲ್ಲಿ ನಿಮ್ಮ ಬಾಳ ಬಳ್ಳಿ ಹಬ್ಬಿ ಈ ದೇಶದ ಹಂದರವಾಗಲಿ.
ಆಕಾಶಕ್ಕೆ.